ಹಲೋ ಫ್ರೆಂಡ್ಸ್, ಗೀತಾ ಕಿಚನ್ಗೆ ಸುಸ್ವಾಗತ. ಈ ದಿನ ನಾನು ತಿಳಿಸಾರಿನ ಪುಡಿ ಅಥವಾ ರಸಂ ಪೌಡರನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬೇಕಾಗುವ ಪದಾರ್ಥದಲ್ಲಿ ಮೆಣಸಿನಕಾಯಿ. ಇಲ್ಲಿ ಬ್ಯಾಡಗಿ ಮೆಣಸಿನಕಾಯನ್ನು ನಾನು ಕತ್ತರಿಸಿ ಇಲ್ಲಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನಕಾಯಿ ಒಳ್ಳೆ ಫ್ಲೇವರನ್ನು ಕೊಡುತ್ತೆ, ಜೊತೆಗೆ ಒಳ್ಳೆಯ ಬಣ್ಣವನ್ನು ಕೂಡ ಇದು ಕೊಡುತ್ತೆ. ಎರಡನೇದಾಗಿ ನಾನು ಖಾರದ ಮೆಣಸಿನಕಾಯನ್ನು ತೊಗೊಂಡಿದ್ದೀನಿ. ಒಂದು ಖಾರಕ್ಕೆ ಬಳಸ್ಕೊಂಡಿದ್ದೀನಿ, ಮತ್ತೊಂದು ಫ್ಲೇವರ್ ಮತ್ತು ಬಣ್ಣಕ್ಕೋಸ್ಕರ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಮೇ ಧನಿಯಾ ತೊಗೊಂಡಿದ್ದೀನಿ, ಒಂದು ಕಪ್ನಷ್ಟು ಧನಿಯಾ ತೊಗೊಂಡಿದ್ದೀನಿ. ಜೀರಿಗೆ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಈ ಜೀರಿಗೆ ಒಳ್ಳೆಯ ಒಂದು ಸುವಾಸನೆಯನ್ನು ಮತ್ತು ಒಳ್ಳೆಯ ರುಚಿಯನ್ನು ಕೂಡ ಇದು ನಮಗೆ ಕೊಡುತ್ತೆ. ಕಾಳು ಮೆಣಸು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಯಾಕೆಂತಂದರೆ ಇದು ಖಾರ ಜಾಸ್ತಿ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಈಗ ನಾನು ಈಗಾಗಲೇ ನಾನು ಒಣಗಿಸಿ ಇಟ್ಕೊಂಡಿರೋಂಥ ಕರ್ಬೇವಿನ ಸೊಪ್ಪನ್ನು ಇಲ್ಲಿ ನಾನು ತೊಗೊಂಡಿದ್ದೀನಿ. ಈ ಕರ್ಬೇವಿನ ಸೊಪ್ಪು ಕೆಲವು ಸಮಯದಲ್ಲಿ ಮನೇಲಿ ಇಲ್ಲ ಅಂತಂದಾಗ ನಾವು ಕರ್ಬೇವಿನ ಸೊಪ್ಪನ್ನು ಹಾಕಿರೋದ್ರಿಂದ ಇದರ ಒಂದು ಸುವಾಸನೆ ನಮಗೆ ಆಲ್ರೆಡಿ ನಮಗೆ ಪೌಡ್ರ್ನಲ್ಲಿ ಕೂಡ ಇದು ಇರುತ್ತೆ. ಈಗ ಮೆಂತ್ಯನ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಈ ಮೆಂತ್ಯ ಒಳ್ಳೆಯ ಸುವಾಸನೆಯನ್ನು ತಿಳಿ ಸಾರಿಗೆ ಕೊಡುತ್ತೆ, ಪೌಡ್ರಿಗೆ ಕೊಡುತ್ತೆ. ಹಾಗಾಗಿ ನಾನು ಮೆಂತ್ಯನೂ ಕೂಡ ಇಲ್ಲಿ ತೊಗೊಂಡಿದ್ದೀನಿ. ಮತ್ತೀಗ ಸಾಸಿವೆಯನ್ನು ಬಳಸ್ಕೊಳ್ತಾ ಇದ್ದೀನಿ. ಈ ಸಾಸಿವೆ ಪ್ರಿಸರ್ವೇಟಿವ್ ಆಗಿ ಕೂಡ ಕೆಲಸ ಮಾಡುತ್ತೆ, ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಇದು ಬಹಳ ಒಳ್ಳೆಯದಂಥ ಒಳ್ಳೆಯದಾದಂಥ ಒಂದು ವಸ್ತು. ಅರ್ಶಿನ ತಗೊಳ್ತಾ ಇದ್ದೀನಿ. ಈ ಅರ್ಶಿನನೂ ಕೂಡ ಒಳ್ಳೆಯ ಬಣ್ಣವನ್ನು ಕೊಡುತ್ತೆ, ಜೊತೆಗೆ ಪ್ರಿಸರ್ವೇಟಿವ್ ಆಗಿ ಕೂಡ ಇಲ್ಲಿ ಕೆಲಸವನ್ನು ಮಾಡುತ್ತೆ. ಮತ್ತು ಇಂಗು ಪುಡಿಯನ್ನು ನಾನು ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಇಂಗು ಕೂಡ ಸುವಾಸನೆ ಮತ್ತು ಪ್ರಿಸರ್ವೇಟಿವ್ ಆಗಿ ಇಲ್ಲಿ ಕೆಲಸವನ್ನು ಮಾಡುತ್ತೆ. ಈಗ ಒಂದೊಂದು ಪದಾರ್ಥವನ್ನು ಕೂಡ ನಾವು ಸಣ್ಣ ಉರಿಯಲ್ಲಿ ನಾವು ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ನಾನೀಗ ಧನಿಯಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಒಳ್ಳೆ ಸುವಾಸನೆ ಬರೋ ಹಾಗೆ ನಾವು ಹುರ್ಕೋಬೇಕು, ಆದರೆ ಸೀದು ಹೋಗಬಾರ್ದು. ನೋಡಿ ಈ ಥರ ಇದು ಮರದ ಒಂದು ಹಲ್ಲೆನ ಉಪಯೋಗಿಸ್ಕೊಂಡ್ರೆ ಬಿಸಿ ಆಗಲ್ಲ. ಈಗ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಮೆಣಸಿನಕಾಯನ್ನು ಮಾತ್ರ ಯಾವಾಗಲೂ ಕೊನೆಯಲ್ಲಿ ಹುರ್ಕೋಬೇಕು. ಮೆಣಸನ್ನು ಹುರ್ಕೊಳ್ತಾ ಇದ್ದೀನಿ, ಕಾಳು ಮೆಣಸನ್ನು. ಸಾಸಿವೆ, ಮೆಣಸಿನ್ಕಾಯಿನ ನಾನೀಗ ಹುರ್ಕೊಳ್ತಾ ಇದ್ದೀನಿ.
ಇದು ಎರಡು ಸೌಟ್ಗಳನ್ನು ಬಳಸ್ಕೊಂಡು ಈ ರೀತಿ ನಾವು ಮಾಡ್ತಾಯಿದ್ರೆ ಪ್ರತಿಯೊಂದು ಮೆಣಸಿನ್ಕಾಯಿನೂ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ, ಪುಡಿ ಹಾಳಾಗದೆ ಇರುತ್ತೆ. ಈ ಥರ ಮಾಡ್ಕೊತಾ ಹೋಗಬೇಕು. ಕಡೆಯದಾಗಿ ಮೆಂತ್ಯನ ಹುರ್ಕೊಳ್ತಾ ಇದ್ದೀನಿ. ಇದರ ಜೊತೆ ಜೊತೆಗೇನೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದು ಹೆಚ್ಚು ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಹಲೋ ಫ್ರೆಂಡ್ಸ್, ನೋಡಿ ಮಿಕ್ಸಿ ಜಾರ್ನಲ್ಲಿ ನಾನು ತಿಳಿಸಾರಿನ ಪುಡಿಯನ್ನು ಸಮನಾಗಿ ನಾನು ಪೌಡ್ರ್ ಮಾಡಿಕೊಂಡಿದ್ದೀನಿ. ಪುಡಿ ತುಂಬ ಘಮ ಘಮ ಅಂತ ಸುವಾಸನೆಯನ್ನು ಬೀರ್ತಾ ಇದೆ. ಮತ್ತು ಇದನ್ನು ನಾವು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಬೇಕಾದ್ರೂ ಕೂಡ ಕೆಲವು ನಿಯಮಗಳನ್ನು ನಾವು ಮಾಡಬೇಕಾಗ ನೋಡಬೇಕಾಗುತ್ತೆ. ಅಂದರೆ ನೋಡಿ, ಈ ಡಬ್ಬಿನಲ್ಲಿ ನಾನು ಈಗ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಕುವ ಮೊದಲು ಫಸ್ಟು ನಾವು ಸ್ವಲ್ಪ ಇಂಗು ಪುಡಿಯನ್ನು ಉದುರಿಸ್ಕೊಳ್ಬೇಕು. ಉದಿ ಇಂಗು ಪುಡಿಯನ್ನು ಉದುರಿಸ್ಕೊಂಡಾಗ ಏನಾಗುತ್ತೆ, ಅದು ಒಂದು ಪ್ರಿಸರ್ವೇಟಿವ್ ಆಗಿ ನಮಗೆ ಕೆಲಸ ಮಾಡುತ್ತೆ. ಸೊ ಆ ನಂತರ ನಾವು ಪುಡಿಯನ್ನು ಹಾಕಿ ಕೊನೆಯಲ್ಲೂ ಕೂಡ ನಾವು ಸ್ವಲ್ಪ ಇಂಗು ಪುಡಿಯನ್ನು ಉದುರಿಸಿ ನಾವು ಇಟ್ಕೋಬೇಕು. ಆವಾಗ ಪುಡಿ ಗಮ್ಮಂತ ಬಹಳ ಕಾಲ ಕೆಡದೆ ಇರುತ್ತೆ. ಈ ಒಂದು ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಾಡಿ ನೋಡಿ ನಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ ಫ್ರೆಂಡ್ಸ್.